ಸ್ನೇಹಿತರೆ, ಎಲ್ಲರಿಗೂ ನಮ್ಮ ಚಾನಲ್ಗೆ ಸ್ವಾಗತ. karnataka ಸರ್ಕಾರದ ಅನ್ನಭಾಗ್ಯ ಯೋಜನೆಯಲ್ಲಿ ಒಂದು ಮಹತ್ವದ ಬದಲಾವಣೆ ಆಗುವಂತ ಸಾಧ್ಯತೆ ಇದೆ. ಆ ಒಂದು ಮಹತ್ವದ ಬದಲಾವಣೆ ಏನು ಅಂತ ನೋಡಿದ್ರೆ, ಸರ್ಕಾರದಿಂದ ನೀವೇನು ಉಚಿತ ಅಕ್ಕಿ ಹಣವನ್ನ ಪಡಿತಾ ಇದ್ರಲ್ಲ, ಅಂದ್ರೆ ಐದು ಕೆಜಿ ಅಕ್ಕಿಯ ಬದಲಿಗೆ ಒಬ್ಬರಿಗೆ ನೂರ ಎಪ್ಪತ್ತು ರೂಪಾಯಿ ಅಂತೆ ಏನು ಅಕ್ಕಿ ಹಣವನ್ನ ಪಡಿತಾ ಇದ್ರಲ್ಲ, ಅಂದ್ರೆ ಉಚಿತ ಅಕ್ಕಿ ಹಣವನ್ನ ಪಡಿತಾ ಇದ್ರಲ್ಲ, ಸೊ ಇದು ನಿಲ್ಲುವಂತ ಸಾಧ್ಯತೆ ಇದೆ. ಅಂದ್ರೆ ಇದನ್ನ ನಿಲ್ಲಿಸುವಂತ ಸಾಧ್ಯತೆ ಇದೆ. ಯಾಕೆ ಅಂತಂದ್ರೆ, ಸೊ ಈ ಒಂದು ಅಕ್ಕಿ ಬದಲಿನ ಹಣವನ್ನ ನಿಲ್ಲಿಸಿ ನಿಮ್ಗೆ ನೇರವಾಗಿ ಐದು ಕೆಜಿ ಅಕ್ಕಿಯನ್ನೇ ಕೊಡುವಂತ ಸಾಧ್ಯತೆ ಇದೆ. ಸೊ ಇನ್ ಮುಂದೆ ಒಬ್ಬರಿಗೆ ಹತ್ತು ಕೆಜಿ ಅಕ್ಕಿ ಸಿಗುವಂತ ಸಾಧ್ಯತೆ ಇದೆ. ಇವಾಗ ಏನ್ ನೀವು ಪಡ್ಕೊಂತಾ ಇದ್ದೀರಲ್ಲ ಪ್ರತಿ ತಿಂಗಳು ಐದು ಕೆಜಿ ಅಕ್ಕಿ, ಇದು ಕೇಂದ್ರ ಸರ್ಕಾರ ಕೊಡ್ತಿರುವಂತಹ ಗರೀಬ್ ಕಲ್ಯಾಣ ಯೋಜನೆ ಅಡಿಯಲ್ಲಿ ಕೊಡ್ತಿರುವಂತಹ ಐದು ಕೆಜಿ ಅಕ್ಕಿ ಆಗಿರುತ್ತೆ. ಸೊ ಅದರ ಜೊತೆಯಲ್ಲಿ ಇನ್ ಮುಂದೆ ಈ ಒಂದು ಹಣ ಏನು ಕೊಡ್ತಾ ಇದ್ದಾರಲ್ಲ, karnataka ಸರ್ಕಾರದಿಂದ ಹಣವನ್ನು ಕೊಡ್ತಾ ಇದ್ದಾರಲ್ಲ ಸೊ ಅನ್ನಭಾಗ್ಯ ಯೋಜನೆ ಅಡಿಯಲ್ಲಿ, ಸೊ ಈ ಒಂದು ಹಣದ ಬದಲಿಗೆ ಇನ್ ಮುಂದೆ ಅಕ್ಕಿಯನ್ನೇ ಕೊಡುವಂತ ಸಾಧ್ಯತೆ ಇದೆ. ಸೊ ಯಾಕೆ ಅಂತಂದ್ರೆ ಇಲ್ಲಿ ಕೇಂದ್ರ ಸರ್ಕಾರ ಈ ಹರಾಜು ಪ್ರಕ್ರಿಯೆಯನ್ನ ರದ್ದು ಮಾಡಿದೆ. ಸೊ ಹಾಗಾದ್ರೆ ಈ ಒಂದು ಈ ಹರಾಜು ಪ್ರಕ್ರಿಯೆಯನ್ನ ರದ್ದು ಮಾಡೋದಕ್ಕೂ ಇಲ್ಲಿ ಹಣವನ್ನ ಸ್ಟಾಪ್ ಮಾಡಿ ಅಕ್ಕಿಯನ್ನ ಕೊಡೋದಕ್ಕೂ ಏನ್ ಸಂಬಂಧ ಅಂತ ನೀವು ಕೇಳ್ಬೋದು. ಅದ್ರ ಬಗ್ಗೆ ನಿಮ್ಗೆ ಮಾಹಿತಿಯನ್ನ ಕೊಡ್ತೀನಿ. ಸೊ ಅದಕ್ಕಿಂತ ಮುಂಚೆ ನೀವೇನಾದ್ರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಉಚಿತವಾಗಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ, ಹಾಗೆ ಈ ವಿಡಿಯೋಗೆ ಒಂದು ಲೈಕ್ ಅನ್ನು ಕೊಡಿ ಸ್ನೇಹಿತರೆ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ, ಕೊನೆವರೆಗೂ ವಿಡಿಯೋವನ್ನ ನೋಡಿ. ಓಕೆ ಸ್ನೇಹಿತರೆ, karnataka ಸರ್ಕಾರದಿಂದ ಅನ್ನಭಾಗ್ಯ ಯೋಜನೆ ಅಡಿಯಲ್ಲಿ ಉಚಿತ ಅಕ್ಕಿ ಹಣವನ್ನ ಕೊಡ್ತಾ ಇದ್ರಲ್ಲ, ಅಂದ್ರೆ ಐದು ಕೆಜಿ ಅಕ್ಕಿಯ ಬದಲಿಗೆ ಹಣವನ್ನ ಕೊಡ್ತಾ ಇದ್ರಲ್ಲ, ಸೊ ಈ ಒಂದು ಹಣವನ್ನ ಕೊಡೋದನ್ನ ಸ್ಟಾಪ್ ಮಾಡಿ ಇನ್ ಮುಂದೆ ಉಚಿತವಾಗಿ ಐದು ಕೆಜಿ ಅಕ್ಕಿಯನ್ನೇ ಒಬ್ಬರಿಗೆ ಕೊಡುವಂತ ಸಾಧ್ಯತೆ ಇದೆ. ಯಾಕೆ ಅಂತಂದ್ರೆ ಕೇಂದ್ರ ಸರ್ಕಾರ ಈ ಹರಾಜು ಪದ್ಧತಿಯನ್ನ ರದ್ದು ಮಾಡಿದೆ, ಅಂದ್ರೆ ಕ್ಯಾನ್ಸಲ್ ಮಾಡಿದೆ. ಸ್ನೇಹಿತರೆ, ರಾಜ್ಯ ಸರ್ಕಾರಗಳು ಅಕ್ಕಿಯನ್ನ ಖರೀದಿ ಮಾಡಬೇಕು ಅಂತಂದ್ರೆ ಈ ಹರಾಜು ಪ್ರಕ್ರಿಯೆ ಮೂಲಕ, ಅಂದ್ರೆ ಆನ್ಲೈನ್ ಹರಾಜು ಪ್ರಕ್ರಿಯೆ ಮೂಲಕ ಅಕ್ಕಿಯನ್ನ ಖರೀದಿ ಮಾಡಬೇಕಿತ್ತು. ಆದ್ರೆ ಈಗ ಕೇಂದ್ರ ಸರ್ಕಾರ ಈ ಒಂದು ಈ ಹರಾಜು ಪ್ರಕ್ರಿಯೆಯನ್ನ ರದ್ದು ಮಾಡಿ ಒಂದು ಬದಲಾವಣೆಯನ್ನ ಮಾಡಿದೆ. ಆ ಒಂದು ಬದಲಾವಣೆ ಏನು ಅಂತ ನೋಡೋದಾದ್ರೆ, ಇನ್ ಮುಂದೆ ರಾಜ್ಯ ಸರ್ಕಾರಗಳು ಭಾರತೀಯ ಆಹಾರ ನಿಗಮದಿಂದ ಕ್ವಿಂಟಾಲ್ಗೆ ಎರಡ್ ಸಾವಿರದ ಎಂಟುನೂರು ರೂಪಾಯಿ ಹಣವನ್ನು ಕೊಟ್ಟು ನೇರವಾಗಿ ಅಕ್ಕಿಯನ್ನ ಖರೀದಿ ಮಾಡಬಹುದು ಅನ್ನುವಂತಹ ಒಂದು ಬದಲಾವಣೆಯನ್ನ, ಒಂದು ಚೇಂಜಸ್ ಅನ್ನ ಮಾಡಿದ್ದಾರೆ. ಯಾವುದೇ ಈ ಹರಾಜು ಪ್ರಕ್ರಿಯೆ ಬೇಡ, ರಾಜ್ಯ ಸರ್ಕಾರಗಳು ನೇರವಾಗಿ ಭಾರತೀಯ ಆಹಾರ ನಿಗಮ ನಿಗಮದಿಂದ ಕ್ವಿಂಟಾಲ್ಗೆ ಎರಡ್ ಸಾವಿರದ ಎಂಟುನೂರು ರೂಪಾಯಿನ ಕೊಟ್ಟು ನೇರವಾಗಿ ಅಕ್ಕಿಯನ್ನ ಖರೀದಿ ಮಾಡಬಹುದು. ಈ ಒಂದು ನಿಯಮ ಏನಿದೆ ಇದು ಆಗಸ್ಟ್ ಒಂದನೇ ತಾರೀಕಿನಿಂದನೇ ಜಾರಿಗೆ ತಂದಿದ್ದಾರೆ. ಸೊ ಈ ಬದಲಾವಣೆಯಿಂದ karnataka ಅನ್ನಭಾಗ್ಯ ಯೋಜನೆ ಏನಿದೆ, ಈ ಒಂದು ಅನ್ನಭಾಗ್ಯ ಯೋಜನೆಗೆ ತುಂಬಾನೇ ಲಾಭ ಆಗುತ್ತೆ. ಸೊ ಇದರಿಂದ ಅನ್ನಭಾಗ್ಯ ಯೋಜನೆಯಲ್ಲಿ ಹಣದ ಬದಲಿಗೆ ಅಕ್ಕಿಯನ್ನೇ ಖರೀದಿ ಮಾಡಿ ಅಕ್ಕಿಯನ್ನ ಅನ್ನಭಾಗ್ಯ ಯೋಜನೆಯ ಫಲಾನುಭವಿಗಳಿಗೆ ನೇರವಾಗಿ ಹಣದ ಬದಲಿಗೆ ಅಕ್ಕಿಯನ್ನೇ ಕೊಡಬಹುದು ಅಂತ ಕೇಂದ್ರ ಸಚಿವರಾದಂತಹ ಪ್ರಹ್ಲಾದ್ ಜೋಶಿ ಅವರು ಮಾಹಿತಿಯನ್ನ ಕೊಟ್ಟಿದ್ದಾರೆ. ಸೊ ಈ ಹಿಂದೆ karnataka ಸರ್ಕಾರ ಅಂದ್ರೆ ಮುಖ್ಯಮಂತ್ರಿ ಆದಂತಹ siddaramaiah ಅವರು ಅನ್ನಭಾಗ್ಯ ಯೋಜನೆಗೆ ಹೆಚ್ಚುವರಿಯಾಗಿ ಐದು ಕೆಜಿ ಅಕ್ಕಿಯನ್ನ ಕೊಡಬೇಕು ಅಂತ ಹೇಳಿ ಕೇಂದ್ರ ಸರ್ಕಾರಕ್ಕೆ ಮನವಿ ಮಾಡಿತ್ತು. ಆದ್ರೆ ದಾಸ್ತಾನು ಇಲ್ಲದೆ ಇರೋ ಕಾರಣ, ಸ್ಟಾಕ್ ಇಲ್ಲದೆ ಇರೋ ಕಾರಣ ಸೊ ಈ ಒಂದು ಮನವಿಯನ್ನ ತಿರಸ್ಕಾರ ಮಾಡಿತ್ತು. ಅಂದ್ರೆ ಹೆಚ್ಚುವರಿಯಾಗಿ ಐದು ಕೆಜಿ ಅಕ್ಕಿಯನ್ನ ಕೊಡೋದಕ್ಕೆ ಕೇಂದ್ರ ಸರ್ಕಾರ ಒಪ್ಪಿರ್ಲಿಲ್ಲ, ಕಾರಣ ದಾಸ್ತಾನು ಇಲ್ಲದೆ ಇರೋ ಕಾರಣ. ಆದ್ರೆ ಈಗ ಕೇಂದ್ರ ಸಚಿವರಾದಂತಹ ಪ್ರಹ್ಲಾದ್ ಜೋಶಿ ಅವರು ಮಾಹಿತಿ ಕೊಟ್ಟಿರುವಂತಹ ಪ್ರಕಾರ ಕೇಂದ್ರ ಸರ್ಕಾರದ ಬಳಿ ಈಗ ಸಾಕಷ್ಟು ದಾಸ್ತಾನು ಇದೆ, ಅಂದ್ರೆ ಸ್ಟಾಕ್ ಇದೆ, ಅಕ್ಕಿಯ ಒಂದು ದಾಸ್ತಾನು ಇದೆ. ಸೊ ರಾಜ್ಯ ಸರ್ಕಾರ ಈಗ ನೇರವಾಗಿ ಕ್ವಿಂಟಾಲ್ಗೆ ಸೊ ಎರಡ್ ಸಾವಿರದ ಎಂಟುನೂರು ರೂಪಾಯಿ, ಅಂದ್ರೆ ಪ್ರತಿ ಕೆಜಿಗೆ ಇಪ್ಪತ್ತೆಂಟು ರೂಪಾಯಿ ಆಗುತ್ತೆ. ಸೊ ಇಪ್ಪತ್ತೆಂಟು ರೂಪಾಯಿಯನ್ನ ಕೊಟ್ಟು ಖರೀದಿ ಮಾಡಬಹುದು ಅಂತ ಹೇಳಿ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಹಾಗಾಗಿ ಇನ್ನು ಮುಂದೆ ಅನ್ನಭಾಗ್ಯ ಯೋಜನೆ ಅಡಿಯಲ್ಲಿ ಉಚಿತ ಅಕ್ಕಿ ಹಣದ ಬದಲಿಗೆ, ಅಂದ್ರೆ ಹಣದ ಬದಲಿಗೆ ಅಕ್ಕಿಯನ್ನೇ ಕೊಡುವಂತ ಸಾಧ್ಯತೆ ಇದೆ. ಇದು ಸದ್ಯಕ್ಕೆ ಇರುವಂತ ಅಪ್ಡೇಟು. ಸೊ ಇದರಲ್ಲಿ ನಿಮ್ಮ ಅಭಿಪ್ರಾಯ, ಅಂದ್ರೆ ಅನ್ನಭಾಗ್ಯ ಯೋಜನೆಯ ಫಲಾನುಭವಿಗಳ ಅಭಿಪ್ರಾಯ ತುಂಬಾ ಮುಖ್ಯ ಆಗಿರುತ್ತೆ. ಸೊ ನಿಮ್ಗೆ ಈಗ ಬರ್ತಿರುವಂತೆ ಹಣ ಬೇಕಾ ಅಥವಾ ಹಣದ ಬದಲಿಗೆ ನಿಮ್ಗೆ ಅಕ್ಕಿ ಬೇಕಾ? ನಿಮ್ಮ ಅಭಿಪ್ರಾಯವನ್ನ ಕಾಮೆಂಟ್ ಮುಖಾಂತರ ತಿಳಿಸಿ. ಇದರ ಬಗ್ಗೆ ಏನೇ ಅಪ್ಡೇಟ್ ಬಂದ್ರು ನಿಮ್ಗೆ ಮುಂದಿನ ದಿನಗಳಲ್ಲಿ ತಿಳಿಸ್ಕೊಡ್ತೀನಿ. ಸೊ ಮುಂದಿನ ಇನ್ಫಾರ್ಮೇಶನ್ ವಿಡಿಯೋ ಜೊತೆ ಸಿಗೋಣ. Thank you for watching.